ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐವತ್ತೈದನ್ನು ಮಾನ್ಯ ಅರಣ್ಯ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ನನ್ನ ಪ್ರಶ್ನೆ, ತುಮಕೂರು ಜಿಲ್ಲೆಯಲ್ಲಿ ಇರುವ ಒಟ್ಟು ಅರಣ್ಯ ಭೂಮಿ ವಿಸ್ತೀರ್ಣ ಎಷ್ಟು? ಅದರಲ್ಲಿ ಸೋಷಿಯಲ್ ಫಾರೆಸ್ಟ್ ಇದೆ, ರಿಸರ್ವ್ ಫಾರೆಸ್ಟ್ ಎಷ್ಟು, ಡೀಮ್ಡ್ ಫಾರೆಸ್ಟ್ ಉತ್ತರ ಕೊಟ್ಟಿದ್ದಾರೆ. ಅದಾದ ನಂತರ ಸರ್ವೆ ಆಗಿದೆಯಾ ಅಂತ ಕೇಳಿದ್ದಕ್ಕೆ ನೂರ ಅರವತ್ತ ಒಂದು ಬ್ಲಾಕ್ಗಳಲ್ಲಿ ನೂರ ಐದು ಬ್ಲಾಕ್ಗಳ ಸರ್ವೆ ಆಗಿದೆ. ಇನ್ನು ಉಳಿದ ಐವತ್ತೈದು ಅರವತ್ತು ಬ್ಲಾಕ್ಗಳಲ್ಲಿ ಸರ್ವೆ ಸರ್ವೆ ಆಗಿಲ್ಲ. ಅದಕ್ಕೆ ಕಾರಣ ಏನು ಅಂತ ಕೇಳೋದಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಒತ್ತುವರಿ ಪ್ರಕರಣಗಳು, ಅರಣ್ಯ ಜಮೀನು ಎಷ್ಟು ಒತ್ತುವರಿಯಾಗಿದೆ? ನಾಲ್ಕು ಸಾವಿರದ ಒಂದು ಪ್ರಕರಣಗಳಲ್ಲಿ ಎಂಟು ಸಾವಿರದ ಇಪ್ಪತ್ನಾಲ್ಕು ಎಕರೆ ಜಮೀನು ಒತ್ತುವರಿಯಾಗಿದೆ. ಅದರಲ್ಲಿ ನಾನ್ನೂರ ಐವತ್ತೇಳು ಎಕರೆ ಜಮೀನು ತೆರವು ತೆರವುಗೊಳಿಸೋದಕ್ಕೆ ಆದೇಶ ಆಗಿದೆ. ಇಲ್ಲಿವರೆಗೆ ಕೇವಲ ನೂರ ನಲವತ್ತಾರು ಎಕರೆಯಷ್ಟು ಜಮೀನನ್ನು ಮಾತ್ರ ಅರಣ್ಯ ಇಲಾಖೆ ವಾಪಸ್ ಪಡೆದಿದೆ ಅಂತೇಳಿ. ಯಾಕೆ ಮಿಕ್ಕ ಜಮೀನನ್ನು ಇನ್ನೂ ಕೂಡ ಆದೇಶ ಆಗಿದ್ರೂ ಕೂಡ ವಾಪಸ್ ಪಡೆಯೋಕ್ಕಾಗಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಹಾಗೆಯೇ ಇಲ್ಲಿ ಶಿರಾ ತಾಲೂಕು, ತುಮಕೂರು ಜಿಲ್ಲೆ ಮುದುಗೆರೆ ಕಾವಲ್ ಅಂತೇಳಿ ಒಂದು ಅರಣ್ಯ ಪ್ರದೇಶ ಇದೆ. ಸುಮಾರು ಮೂರು ಸಾವಿರದ ಇಪ್ಪತ್ತೈದು ಎಕರೆಯಷ್ಟು ಜಮೀನು ಮಹಾರಾಜರ ಕಾಲದಲ್ಲಿ, ಅಂದರೆ ಅಧಿಸೂಚನೆ ಸಂಖ್ಯೆ number A F double five one five one sixty two one sixty one forty one two dated sixth April nineteen forty two ಈ ದಿನ ಅಧಿಸೂಚನೆ ಆಗಿದೆ. ಮಹಾರಾಜರ ಕಾಲದಲ್ಲಿ ಸ್ಟೇಟ್ ಫಾರೆಸ್ಟ್ ಅಂತ ಆಗಿದೆ. ಮೂರು ಸಾವಿರದ ಇಪ್ಪತ್ತೈದು ಎಕರೆ ಜಮೀನು. ಅದರಲ್ಲಿ ಯಾವ ಯಾವ್ಯಾವ ಫಾರೆಸ್ಟ್ ವೆರೈಟಿ ಮರಗಳಿದೆ ಅಂತ ಕೇಳಿದೆ. ನಾನು ನನ್ನ ತೋಟ ಕೂಡ ಅದಕ್ಕೆ ಪಕ್ಕದಲ್ಲೇ ಅಟ್ಯಾಚ್ ಆಗೇ ಇದೆ. ನಾನು ಪ್ರತಿದಿನ ನೋಡ್ತೇನೆ, ಅಲ್ಲಿ ಬೇಲಿ ಗಿಡಗಳು, ಲಂಟಾಣ ಮತ್ತು ಈ ತುಗಲಿ ಗಿಡ ಬಿಟ್ಟರೆ ಬೇರೆ ಇನ್ಯಾವ ಫಾರೆಸ್ಟ್ ವೆರೈಟಿ ಮರಗಳನ್ನು ಕೂಡ ಅರಣ್ಯ ಇಲಾಖೆ ಇಲ್ಲಿವರೆಗೂ ಬೆಳೆಸಿರೋದು ಕಂಡು ಬರ್ತಾ ಇಲ್ಲ. ಅದಕ್ಕೆ ಬೇಲಿ ಇಲ್ಲ. ಸರ್ವೆ ಆಗಿದೆಯಾ ಅದಿಲ್ವ ಅಂತ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲ, ಆಮೇಲೆ ಹಾಕಿದ್ದಾದ್ಮೇಲೆ ಬಂದ್ಬಿಟ್ರೆ ಕಷ್ಟ ಅಂತ.
ಇಲ್ಲ, ಕೇಳಿ ಕೇಳಿ.
ಸೊ ಹಾಗಾಗಿ ಬರೀ ತುಗಲಿ ಒಂದೇ ಮರ ಇಲ್ಲ, ನಾನು ನೋಡ್ದಂಗೆ ಟೀಕ್ ಇಲ್ಲ. ಕಾಡು ವೆರೈಟಿ, ಫಾರೆಸ್ಟ್ ವೆರೈಟಿ ಅಂತ ಹೇಳಿದ್ರೆ ಬೀಟೆ, ಮತ್ತಿ, ಹೊನ್ನೆ ಈ ಥರದ ಮರಗಳನ್ನು ಬೆಳಿಬೇಕಾಗತ್ತೆ. ಅದರ ಜೊತೆಗೆ ಬುಕ್ಕಾಪಟ್ಟಣ ಹೋಬಳಿ ಅಲ್ಲೊಂದು ಅರಣ್ಯ ಪ್ರದೇಶ ಇದೆ. ಅದರಲ್ಲಿ ಜಿಂಕಾರ ಅಂದರೆ ಈ ಹುಲ್ಲೇಕರುಗಳು ಇದು ಜಾಸ್ತಿ ಇದೆ. ಅದಕ್ಕೆ ಏನು ರಕ್ಷಣೆಗೆ ಏನು ಕ್ರಮ ಕೈಗೊಂಡಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಆಹಾರ ಕೊಡೋದಕ್ಕೆ, ನೀರು ಕೊಡೋದಕ್ಕೆ ವ್ಯವಸ್ಥೆ ಆಗಿದೆ ಅಂತೇಳಿ ಹೇಳಿದ್ದಾರೆ. ಆದರೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಖಂಡಿತ ಅದು ಯಾವುದು ಕೂಡ ಆಗಿಲ್ಲ ಮಾನ್ಯ ಸಚಿವರೇ ಅಲ್ಲಿ. ಅದರ ಜೊತೆಗೆ ಈಗ ಬೇಸಿಗೆ ಕಾಲ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಸಹಜವಾಗಿ ಕಾಡಿಗೆ ಬೆಂಕಿ ಬೀಳುವಂಥದ್ದು ಆಗುತ್ತೆ.
ಆದರೆ ಹೇಳಿದಿರಿ, ನಾವು ನೀರು ಬೆಂಕಿ ರೇಖೆಗಳನ್ನು ಮಾಡಿದ್ದೇವೆ, ಜೊತೆಗೆ ಆ, ಬೇರೆ ಬೇರೆ ಕ್ರಮಗಳನ್ನು ಕೈಗೊಂಡಿದ್ದೇವೆ ಅಂತ. ಇಪ್ಪತ್ನಾಲ್ಕು bar seven twenty four bar seven ಫಾರೆಸ್ಟ್ನವರು vigilant ಇರ್ತಾರೆ, ಅಲ್ಲಿ ಕಾವಲಿದ್ದಾರೆ, ನೋಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಕೂಡ ಆ ರೀತಿ ಯಾವುದು ಕೂಡ ಆಗ್ತಾ ಇಲ್ಲ. ಆ, ಹಾಗಾಗಿ ನಂದು ಇದಕ್ಕೆ ಉತ್ತರ ಹೇಳಿದ್ರೆ ಇನ್ನೊಂದೆರಡು ಉಪ ಪ್ರಶ್ನೆಗಳಿದ್ದಾವೆ, ಕೇಳ್ತೀನಿ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ತುಮಕೂರು ಜಿಲ್ಲೆಯಲ್ಲಿ ಒಟ್ಟು ಒಂದು ಲಕ್ಷ ಹದಿಮೂರು ಸಾವಿರ ಒಂದೂರ ಇಪ್ಪತ್ತ್ಮೂರು ಪಾಯಿಂಟ್ ಇಪ್ಪತ್ತ್ಮೂರು ಹೆಕ್ಟೇರ್ ಅರಣ್ಯ ಭೂಮಿ ಇದೆ. ಅದರಲ್ಲಿ ಮೀಸಲು ಅರಣ್ಯ, ಸಂರಕ್ಷಿತ ಅರಣ್ಯ, ಪರಿಭಾವಿತ ಅರಣ್ಯ ಅವೆಲ್ಲ ವಿವರಗಳನ್ನು ಮಾನ್ಯ ಸದಸ್ಯರಿಗೆ ಈಗಾಗಲೇ ನಾವು ಕೊಟ್ಟಿದ್ದೇವೆ. ಅವರ ಪ್ರಮುಖವಾದಂಥ ಪ್ರಶ್ನೆ, ಎಷ್ಟು ಬ್ಲಾಕ್ಗಳನ್ನು, ಎಷ್ಟು ಅರಣ್ಯ ಪ್ರದೇಶ ನೀವು ಭೂಮಾಪನ ಮಾಡಿದ್ದೀರಿ ಅಂತ ಹೇಳಿ. ಅದರಲ್ಲಿ ನಾವು ಈಗಾಗಲೇ ಸುಮಾರು ನೂರ ಐದು ಬ್ಲಾಕ್ಗಳ ಸರ್ವೆ ಕಾರ್ಯ ಸಮೀಕ್ಷೆ ಆಗಿದೆ. ಇನ್ನೂ ಸುಮಾರು ಐವತ್ತಾರು ಮಾಡಬೇಕಾಗಿದೆ. ಈ ಭೂಮಾಪನ ಏನು ನಡೀತದೆ, ಎಲ್ಲ ಕಡೆ ಹಂತ ಹಂತವಾಗಿ ನಡೀತದೆ. ಒಂದೇ ಸಲ ಭೂಮಾಪನ ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಸಂಪನ್ಮೂಲ ಸರ್ಕಾರದಲ್ಲಿ ಇರೋದಿಲ್ಲ. ಎಲ್ಲಿ ಅವಶ್ಯಕತೆ ಬರ್ತದೆ, ಯಾವ D C F territory D C F ಇರ್ತಾರೆ, ಇಂಥ ಪ್ರದೇಶದಲ್ಲಿ ಸ್ವಲ್ಪ ಒತ್ತುವರಿ ಆಗಲಿ ಮತ್ತೊಂದಾಗಲಿ ಸಮಸ್ಯೆ ಇದೆ, ನಗರದ ಪ್ರದೇಶ ಹತ್ತಿರ ಇದೆ, ಇದರ ಭೂಮಾಪನ ಮಾಡಿ ಇದಕ್ಕೆ ಗಡಿ ಇವತ್ತು ನಿಗದಿ ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಮಾಡ್ತೇವೆ. ಒಂದು ಕಿಲೋಮೀಟರ್ ಭೂಮಾಪನ ಮಾಡಬೇಕು ಅಂದರೆ ಎಪ್ಪತ್ತೈದರಿಂದ ಒಂದು ಲಕ್ಷ ರೂಪಾಯಿ ಬೇಕಾಗ್ತದೆ. ಬಾಕಿ ಇರುವಂಥದ್ದು ಸುಮಾರು ಇವತ್ತು ನಿಮ್ಮಲ್ಲಿ ನಾಲ್ಕುನೂರ ಹದಿಮೂರು ಕಿಲೋಮೀಟರ್ ಇನ್ನೂ ಭೂಮಾಪನ ಮಾಡಬೇಕಾಗಿದೆ. ಅದಕ್ಕೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಹಂತ ಹಂತವಾಗಿ ಅವಶ್ಯಕತೆ ಬಿದ್ದಂಥ ಸಂದರ್ಭದಲ್ಲಿ ಭೂಮಾಪನ ಕಾರ್ಯ ನಾವು ಪೂರ್ತಿ ಮಾಡ್ತೇವೆ. ಈಗ ಮಾನ್ಯ ಸದಸ್ಯರು ಇವತ್ತು ಹತ್ತು ವರ್ಷಗಳಲ್ಲಿ ಎಷ್ಟು ಅರಣ್ಯೀಕರಣ ಮಾಡಿದಿರಿ ಅನ್ನೋಂಥದ್ರ ಬಗ್ಗೆನೂ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸುಮಾರು ಅವೆಲ್ಲ ವಿವರವಾದ ವರದಿಯನ್ನು ಕೊಟ್ಟಿದ್ದೇನೆ. K M E R C fund ಇದೆ, ನೀವು ಅದರಲ್ಲಿ ಸಂಪೂರ್ಣವಾಗಿ ತುಮಕೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಎಷ್ಟಿದೆ, ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಸರ್ಕಾರಿ ಜಮೀನು ಇರ್ಬೋದು, ಬೇರೆ ಬೇರೆ ಕಡೆನೂ ಅರಣ್ಯೀಕರಣ ಮಾಡಲಿಕ್ಕೆ ಅವಕಾಶ ಇದೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈಗ ಶಿರಾ ತಾಲೂಕಿನ ಕಸ್ಬಾ ಹೋಬಳಿ ಅಮೃತ್ ಮಹಲ್ ಕಾವಲಿನಲ್ಲಿ ಮೂರು ಸಾವಿರ ಇಪ್ಪತ್ತೈದು ಎಕರೆ ಇವತ್ತು ಸಿಕ್ಸ್ತ್ ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಮಹಾರಾಜರ ಕಾಲದಲ್ಲಿ ಇದು ಅಧಿಸೂಚಿತ ಅಧಿಸೂಚನೆ ಆಗಿದೆ. ಇದು ಈಗ ನಮ್ಮಲ್ಲಿ ಮೀಸಲು ಅರಣ್ಯ ಅಂತೇಳಿ ನಾವು ಮಾಡಿದ್ದೇವೆ. ಇದಕ್ಕೆ ಒಂದು ಬೌಂಡ್ರಿ ಅಥವಾ ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಬೇಕು ಅಂತೇಳಿ ಮಾನ್ಯ ಸದಸ್ಯರು ಸಲಹೆಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಬೌಂಡ್ರಿ ಫಿಕ್ಸ್ ಮಾಡಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕಾಗಿದೆ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೇನೆ. ಈ ಬುಕ್ಕಾಪಟ್ಟಣದ ಚಿಂಕಾರ ವನ್ಯಜೀವಿ ಧಾಮದಲ್ಲಿ ಇರುವ ಚಿಂಕಾರಗಳಿಗೆ ಅದನ್ನು ಸಂರಕ್ಷಣೆ ಮಾಡುವಂಥದ್ದು ಅಲ್ಲಿ ಸುಮಾರು ಹದಿಮೂರು ಸಾವಿರ ಹೆಕ್ಟೇರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ.
ಅಲ್ಲಿ ಈಗಾಗಲೇ ಎಲ್ಲೆಲ್ಲಿ ಈಗ ಬೇಸಿಗೆಯಲ್ಲಿ ನೀರಿನ ಕೊರತೆ ಇದೆ, ಈಗ ತುಮಕೂರಿನಲ್ಲೂ ಇವತ್ತು ವಾಡಿಕೆಯಂತೆ ಮಳೆ ಕಡಿಮೆನೇ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲೆಲ್ಲಿ ಹೊಂಡಗಳಿದ್ದಾವೆ, ವಾಟರ್ ಹೋಲ್ಸ್ಗಳಿದ್ದಾವೆ, ಈ ವಾಟರ್ ಹೋಲ್ಸಲ್ಲಿ ಎಲ್ಲೆಲ್ಲಿ ನೀರಿಲ್ಲ, ಈಗಾಗಲೇ ಒಂದು ಸುತ್ತೋಲೆ ನಾವು ಒಂದು ಸೂಚನೆಯನ್ನು ಕೊಟ್ಟಿದ್ದೇವೆ. ಇಡೀ ರಾಜ್ಯದಾದ್ಯಂತ ಇರುವಂಥ ಎಲ್ಲ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ, ಎಲ್ಲ ಮೀಸಲು ಅರಣ್ಯ ಪ್ರದೇಶದಲ್ಲಿ ಎಲ್ಲೆಲ್ಲಿ ವಿಶೇಷವಾಗಿ ವನ್ಯಜೀವಿಗಳು ಇರ್ತವೆ ಅಂಥ ಕಡೆ ನೀರಿನ ಕೊರತೆ ಇರಬಾರ್ದು ಅಂತ ಹೇಳಿ ಯಾವ ವಾಟರ್ ಹೋಲ್ಸಲ್ಲಿ ಈ ಸಲ ಸ್ವಲ್ಪ ಮಳೆ ಚೆನ್ನಾಗಿದೆ, ಕೆಲವೊಂದು ಕಡೆ ವಾಟರ್ ಹೋಲ್ಸಲ್ಲಿ ನೀರಿನ ಕೊರತೆ ಇದೆ, ಅಲ್ಲಿ ಸಬ್ಮರ್ಸಿಬಲ್ ಪಂಪ್ ಹಾಕಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದೇವೆ. ಮತ್ತು ಇವತ್ತು ಟ್ಯಾಂಕರ್ ಮುಖಾಂತರ ಸಹಿತ ಕೆಲವೊಂದು ಕಡೆಯಲ್ಲಿ ಅವಶ್ಯಕತೆ ಇರುವಂಥ ಕಡೆ ನೀರು ಹಾಕುವಂಥದ್ದಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಇವತ್ತು ಎಲ್ಲೆಲ್ಲಿ ಒತ್ತುವರಿ ಬಗ್ಗೆ ಮಾನ್ಯ ಸಚಿವರು ಕೇಳಿದ್ದಾರೆ. ಇವತ್ತು ತುಮಕೂರಿನಲ್ಲಿ ಸುಮಾರು ನಮ್ಮಲ್ಲಿ ಎಂಟು ಸಾವಿರ ಎಂಟು ಸಾವಿರ ಎಕರೆ ಭೂಮಿ ಒತ್ತುವರಿ ಆಗಿದೆ. ಅರಣ್ಯ ಪ್ರದೇಶದಲ್ಲಿ ನಾಲ್ಕು ಸಾವಿರ ಒಂದು ಪ್ರಕರಣದಲ್ಲಿ ಎಂಟು ಸಾವಿರ ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತು ಎಕರೆ ಭೂಮಿ ಒತ್ತುವರಿಯಾಗಿದೆ. ಈ ಭೂಮಿಯಲ್ಲಿ ಈಗಾಗಲೇ ರಾಜ್ಯದಲ್ಲಿ ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಎಕರೆ ಭೂಮಿ ಒತ್ತುವರಿಯಾಗಿದೆ. ಈ ಒತ್ತುವರಿ ಆಗಿದ್ದಂಥದ್ದು ತೆರವು ಮಾಡಬೇಕು ಅನ್ನೋಂಥ ಒಂದು ಸಂದರ್ಭದಲ್ಲಿ ಬಹಳ ಸಲ ಯಾರು ಭಾಳ ಬಡವರಿದ್ದಾರೆ, ಮೂರು ಎಕರೆಗಿಂತ ಕಡಿಮೆ ಇದ್ದಂಥವ್ರು ಒತ್ತುವರಿ ತೆರವುಗೊಳಿಸೋದು ಬೇಡ, ಅಲ್ಲಿವರೆಗೆ ಅವರಿಗೆ ಎಲ್ಲಿ ಪುನರ್ವಸತಿ ಪುನರ್ನಿರ್ಮಾಣ ಮಾಗು ಮಾಡುವವರಿಗೆ ಪರಿಹಾರ ಕೊಡೋದ್ರ ಬಗ್ಗೆ ಇವತ್ತು ಅಲ್ಲಿವರೆಗೆ ಕ್ರಮ ತೆಗೆದುಕೊಳ್ಳಬಾರ್ದು ಅನ್ನುವಂಥದ್ದು ಸರ್ಕಾರ ತೀರ್ಮಾನ ಮಾಡಿ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದೇವೆ. ತುಮಕೂರಿನಲ್ಲಿ ಈಗಾಗಲೇ ಸಿಕ್ಸ್ಟಿ ಫೋರ್ ಎ ಮಾಡಿ ಸುಮಾರು ಒಂದು ನೂರ ನಲವತ್ತು ಎಕರೆ ಭೂಮಿ ಇವತ್ತು ತೆರವುಗೊಳಿಸಿದ್ದಾರೆ. ಇನ್ನೂ ಕೆಲವೊಂದೇನು ಸಿಕ್ಸ್ಟಿ ಫೋರ್ ಎ ಆದಮೇಲೆ.